ನೀವು ನಿಮ್ಮ ದಿನವನ್ನ ಟೀ ಅಥವಾ ಕಾಫಿ ಜೊತೆಗೆ ಶುರು ಮಾಡ್ತಾ ಇದ್ದೀರಾ? ಹಾಗಾದ್ರೆ ಯೋಚನೆ ಮಾಡಿ. ಬೆಳಗ್ಗೆ ಮೊದಲು ನಿಮ್ಮ ದಿನವನ್ನ ಆರೋಗ್ಯವಾಗಿ ಇಡೋದಕ್ಕೆ, ಯೋಗಕ್ಷೇಮವನ್ನ ಸುಧಾರಿಸೋದಕ್ಕೆ, ಹಾಗೆ ದೇಹವನ್ನ ಹೈಡ್ರೇಟ್ ಮಾಡೋದಕ್ಕೆ, ಚೈತನ್ಯವನ್ನ ಹೆಚ್ಚಿಸುವಂತಹ ಅನೇಕ ಆರೋಗ್ಯಕರ ಹಾಗೆ ಉಲ್ಲಾಸಕರ ಆಯ್ಕೆಗಳಿದೆ ಅಂದ್ರೆ ನೀವು ಅದನ್ನ ಶುರು ಮಾಡಬಹುದು ಅಲ್ವಾ? ಇವತ್ತು ಆ ರೀತಿಯ ಮಾಹಿತಿಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮ ದಿನಚರಿಯಲ್ಲಿ ಸೇರಿಸ್ಕೊಳ್ಬಹುದಾದಂತಹ ಆರು ಸರಳ ಡ್ರಿಂಕ್ಸ್ಗಳ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ನೋಡಿ. ಮೊದಲನೇದು ಸೌತೆಕಾಯಿ ರಸ. ಸೌತೆಕಾಯಿಯಲ್ಲಿ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ನೀರಿನ ಅಂಶ ಇರುತ್ತೆ. ಹಾಗಾಗಿ ಇದರ ಸೇವನೆಯಿಂದ ದೇಹಕ್ಕೆ ಜಲಸಂಚಯನ ಆಗುತ್ತೆ. ಜೊತೆಗೆ ಆಮ್ಲೀಯತೆಯನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನಿಮ್ಮನ್ನ ಲೈಟ್ ಆಗಿ ಇಡುವಂತಹ ಫೀಲ್ ಇದು ಕೊಡುತ್ತೆ. ಇದನ್ನ ಹೇಗ್ ಮಾಡೋದು ಅಂತಂದ್ರೆ, ಮೊದಲನೇದಾಗಿ ಸೌತೆಕಾಯಿಯನ್ನ ಸಿಪ್ಪೆ ತೆಗೆದು ಕತ್ತರಿಸ್ಕೊಳ್ಳಿ, ಬೀಜಗಳನ್ನ ತೆಗೆದು ಹಾಕಿ. ಈಗ ಅದನ್ನ ಮಿಕ್ಸಿ ಮಾಡಿ ಒಂದು ಕಪ್ ನೀರಿನ ಜೊತೆಗೆ ಮಿಶ್ರಣ ಮಾಡ್ಕೊಂಡು ನಿಮಗೆ ಬೇಕಾಗಿರುವಂತಹ ಕನ್ಸಿಸ್ಟೆನ್ಸಿಗೆ ಇದನ್ನ ಸೋಸ್ಕೊಂಡು ಇದನ್ನ ಕುಡಿಬಹುದು. ಎರಡನೇದು ಬೂದು ಕುಂಬಳಕಾಯಿ ರಸ. ಇದು ದೇಹವನ್ನ ತಂಪಾಗಿಸುತ್ತೆ, ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ, ಹಾಗೆ ಮಲಬದ್ಧತೆಯನ್ನ ಅಂದ್ರೆ ಕಾನ್ಸ್ಟಿಪೇಷನ್ ಅನ್ನ ಕೂಡ ಕಡಿಮೆ ಮಾಡುತ್ತೆ. ಜೊತೆಗೆ ನಿಮ್ಗೆ ತ್ವರಿತವಾಗಿರುವಂತಹ ಶಕ್ತಿಯನ್ನ ಕೂಡ ನೀಡುತ್ತೆ. ಇದನ್ನ ಮಾಡುವ ವಿಧಾನ ತುಂಬಾ ಸಿಂಪಲ್. ಸುಮಾರು ಇನ್ನೂರು ಗ್ರಾಂ ಬೂದು ಕುಂಬಳಕಾಯಿಯ ಸಿಪ್ಪೆಯನ್ನ ತೆಗೆದಿಟ್ಕೊಳ್ಳಿ. ನೀರಿಲ್ಲದೆ ಇದನ್ನ ಮಿಕ್ಸಿ ಮಾಡಿ ಇದನ್ನ ಸೋಸಿ ಕೊನೆಗೆ ಅರ್ಧ ನಿಂಬೆಹಣ್ಣಿನ ರಸವನ್ನ ಕೂಡ ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿಯಿರಿ. ದಂಡೇಲಿಯನ್ ಮತ್ತೆ ದಾಸವಾಳದ ಹರ್ಬಲ್ ಟೀ. ಇದೊಂದು ಶಕ್ತಿಶಾಲಿಯಾಗಿರುವಂತಹ ಹರ್ಬಲ್ ಸಂಯೋಜನೆ ಇರುವಂತಹ ಡ್ರಿಂಕ್. ಇದು ನಿಮ್ಮ ಯಕೃತ್ತನ್ನ ನಿರ್ವಿಷಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ನಿಮ್ಮ ದೇಹದಲ್ಲಿರುವಂತಹ ವಿಷವನ್ನ ತೆಗೆಯುತ್ತೆ, ಅಂದ್ರೆ ನಿಮ್ಮ ಬಾಡಿಯನ್ನ ಡಿಟಾಕ್ಸ್ ಮಾಡುತ್ತೆ. ಇದನ್ನ ಮಾಡೋ ವಿಧಾನ ಇಲ್ಲಿದೆ. ಒಂದು ಕಪ್ ನೀರಿನಲ್ಲಿ ಇದೆರಡನ್ನ ಕುದಿಸಿ ಅರ್ಧ ಟೀ ಚಮಚ ದಂಡೇಲಿಯನ್ ಬೇರು ಮತ್ತೆ ಅರ್ಧ ಟೀ ಚಮಚ ಒಣಗಿದ ದಾಸವಾಳದ ಎಲೆಗಳನ್ನ ಸೇರಿಸಿ ಇದನ್ನ ಸುಮಾರು ಐದರಿಂದ ಏಳು ನಿಮಿಷಗಳ ಕಾಲ ನೆನೆಯೋಕ್ ಬಿಡಿ. ನಂತರ ಇದನ್ನ ಸೋಸಿ ನಿಮಗೆ ಬೇಕಾಗಿರುವಂತಹ ಬಿಸಿಯಲ್ಲಿ ಇದನ್ನ ಚೆನ್ನಾಗಿ ಗುಟುಕರಿಸಿ. ಒಂದು ವೇಳೆ ಇದ್ಯಾವ್ದನ್ನು ಕುಡಿಯುವಂತಹ ಆಸಕ್ತಿ ನಿಮ್ಗಿಲ್ಲ ಅಂತಾದ್ರೆ ಒಂದು ಸುಲಭವಾಗಿರುವಂತಹ ಸಿಂಪಲ್ ಐಡಿಯಾ ಇದೆ. ಅದೇನಂದ್ರೆ, ಜ್ಯೂಸ್ನ ಬದಲಾಗಿ ನೀವು ಖಾಲಿ ಹೊಟ್ಟೆಯಲ್ಲಿ ತುಪ್ಪವನ್ನ ಸೇವಿಸೋದು. ಆದ್ರೆ ಆ ತುಪ್ಪ ಶುದ್ಧ ಹಸುವಿನದ್ದಾಗಿರ್ಬೇಕು. ಇದರ ಸೇವನೆಯಿಂದಾಗಿ ದೇಹದಲ್ಲಿ ರಕ್ತ ಪರಿಚಲನೆ ಸುಧಾರಣೆ ಆಗುತ್ತೆ, ಹಾಗೆ ಅಪಧಮನಿಗಳ ಅಡಚಣೆಗಳನ್ನ ಕೂಡ ತಡೆಯುತ್ತೆ. ಇನ್ನು ಹಾನಿಕಾರಕವಾಗಿರುವಂತಹ ಫ್ರೀ ರ್ಯಾಡಿಕಲ್ ನ ಕಡಿಮೆ ಮಾಡುತ್ತೆ. ಇದನ್ನ ತೆಗೆದುಕೊಳ್ಳೋದು ತುಂಬಾ ಸಿಂಪಲ್. ಒಂದು ಟೀ ಸ್ಪೂನ್ ನಷ್ಟು ಶುದ್ಧವಾಗಿರುವಂತಹ ದನದ ತುಪ್ಪವನ್ನ ನೀವು ಹಾಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು. ಆದ್ರೆ ನೆನಪಿಡಿ, ಈ ಪ್ರತಿಯೊಂದು ಡ್ರಿಂಕ್ಸ್ ಗಳು ಕೂಡ ವಿಶಿಷ್ಟವಾಗಿರುವಂತಹ ಆರೋಗ್ಯಕರ ಪ್ರಯೋಜನಗಳನ್ನ ನೀಡುತ್ತೆ. ಆದ್ರೂ ಇದರ ಸೇವನೆಗಿಂತ ಮುಂಚೆ ನೀವು ವೈದ್ಯರನ್ನ ಸಂಪರ್ಕಿಸಬೇಕು. ಯಾಕಂದ್ರೆ ಎಲ್ಲದೂ ಎಲ್ಲರಿಗೂ ಆಗ್ಬೇಕು ಅಂತೇನಿಲ್ಲ. ಆದ್ರೆ ಇವುಗಳ ಸೇವನೆಯಿಂದಾಗಿ ಕೆಲವಷ್ಟು ಪ್ರಯೋಜನಗಳಂತೂ ಇದ್ದೇ ಇದೆ. ಅದೇನಂದ್ರೆ ನಿಮಗೆ ಬೇಕಾಗಿರುವಂತಹ ಜಲಸಂಚಯನ ಸಿಗುತ್ತೆ, ಹಾಗೆ ನಿಮ್ಮ ಬಾಡಿಯನ್ನ ಡಿಟಾಕ್ಸ್ ಮಾಡುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.